ಮೂರು ಜನನೂ ಒಂದು ಡಿಫ್ರೆಂಟಾಗಿತ್ತು ಅಂತ ಅನ್ನಿಸ್ತು. ನಾಗಾಭರಣ ಅವರು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರ್ತಾರೆ ನಮ್ಮ ಆ್ಯಕ್ಟಿಂಗಲ್ಲಿ. ನೋಡು, ನಾನು ಇದು ಅವನು ಹೇಳ್ಕೊಡ್ತಾನೆ, ಹೇಳ್ಕೊಟ್ಟಾಗ ಇದು ಹೀಗೆ ಹೇಳ್ಬೇಕಮ್ಮ ಅಂತ ಹೇಳ್ಕೊಟ್ಟಾಗ ನಾವು ಅದನ್ನು ನಮ್ಮದೇ ಆದ ರೀತಿಯಲ್ಲಿ, ನಮ್ಗೆ ಅನ್ಸಿದ ರೀತಿಯಲ್ಲಿ ಈ ಥರನೂ ಹೇಳ್ಬೋದಾ ಅಂತ ಹೇಳಿದ್ರೆ ಹಾಂ ಮಾಡು ಅಂತ ಅಂತಂತಾರೆ, ಆ ಥರ ಹೇಳ್ತಾರೆ. ಇವನು ಆ ಥರ ಇರಲ್ಲ, ಪನ್ನಾಗ ಆ ಥರ ಇರಲ್ಲ. ಇವಳು ಒಂಥರ ಜಾಲಿಯಾಗಿ ಅವಳಿಗೇನು ಬೇಕು ಅದನ್ನು ತಗೊಂಡ್ಬಿಡ್ತಾಳೆ. ಅವಳು ಒಂಥರ ಒಳ್ಳೆ ಮಾತಲ್ಲಿ ಹೇಳಿ, ಹಾಂ ಹೀಗೆ ಹೇಳ್ತೀಯಾ, ಹಾಂ ಹೀಗೂ ಹೇಳಿ ನೋಡು ಹೇಗಿರುತ್ತೆ, ಹೇಗೆ ಅನಿಸುತ್ತೆ ನೋಡ್ತೀನಿ ಅಂತಂದ್ಬಿಟ್ಟು ಅವಳಿಗೇನು ಬೇಕೋ ಅದೇ ರೀತಿ ಅವ್ಳು ತಗೋತಾಳೆ. ಸೊ ಮೂರು ಜನನೂ ಒಂದು ಡಿಫ್ರೆಂಟ್ ಆಗಿತ್ತು. ಇವನು ಪನ್ನಗ ಮಾತ್ರ ಒಂದು ಇದರಲ್ಲಿ ಮಾಡಿದಾಗ ನನಗೆ ತತ್ಸಮ ತದ್ಭವದಲ್ಲಿ ಮಾಡಿದಾಗ ಹಾಗೇನೆ ಅವ್ರು ಬಂದುಬಿಟ್ಟು ಒಂದು ಇನ್ನೊಂದು ಅಸೋಸಿಯೇಟ್ ಡೈರೆಕ್ಟರ್ ಬಂದುಬಿಟ್ಟು ಸ್ಕ್ರಿಪ್ಟ್ ಕೊಟ್ಟರು. ಸ್ಕ್ರಿಪ್ಟು ಕೊಟ್ಬಿಟ್ಟು ಕ್ಯಾರವನಲ್ಲಿದ್ದಾಗ ಆಮೇಲೆ ಅಮ್ಮ ಒಂದ್ಸಲಿ ರಿಹರ್ಸಲ್ ಮಾಡ್ಕೊಳ್ಳೋಣ ಅಂತ. ರಿಹರ್ಸಲ್ ಅದೇನದು, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಅದು ಇವಾಗ ಡೈಲಾಗ್ ಕೊಡ್ತಾರೆ, ಆ ಡೈಲಾಗ್ ಬೈಹಾರ್ಟ್ ಮಾಡ್ಕೋತೀವಿ, ಅವ್ರು ಯಾವ ಥರ ಹೇಳ್ತಾರೆ ಆ ಥರ ನಾವು ಅದನ್ನು ಒಪ್ಪಿಸ್ತೀವಿ ಫಸ್ಟು. ಆಮೇಲೆ ನೋಡಿ ಈ ಥರ ಆದಾಗ ನನಗೆ ರಿಹರ್ಸಲೆಲ್ಲ ನಂಗೆ ಮಾಡೋಕ್ಕೆ ಬರಲ್ಲ, ಮತ್ತು ನನಗೆ ನೀವು ಹೇಳ್ಕೊಟ್ಟಿದ್ದ ರೀತೀಲಿ ನಾನು ಹೇಳ್ಬೋದು ಅಷ್ಟೇ, ಆ ಪಾತ್ರನೂ ನಾನು ಮಾಡ್ಕೊಳಕ್ಕಾಗಲ್ಲ ಅಂತ ಅಂತಂದ್ಬಿಟ್ಟು ಆಮೇಲೆ ಹೊರಗಡೆ ಬಂದು ಅದು ಶಾರ್ಟಿಗೆ ಬಂದು ಇದು ಮಾಡಿದಾಗ ನಾನು ಆವಾಗ ಆ ಪಾತ್ರ ಹೇಗಿರುತ್ತೆ, ಇನ್ನೊಂದು ಮನೆ ಕೆಲಸದವಳ ಪಾತ್ರ, ಮತ್ತು ಮನೆ ಕೆಲಸದವ್ರು ಅಂತಂದರೆ ಆ ಮನೆದು ಈ ಮನೆದು ಅಲ್ಲೇನು ಸಂಸಾರದಲ್ಲಿ ನಡೆಯುತ್ತೆ ಆ ಗುಟ್ಟೆಲ್ಲ ಮನೆ ಕೆಲಸದವ್ರಿಗೆ ಗೊತ್ತಿರುತ್ತೆ. ಸೊ ಆ ಥರದ ಪಾತ್ರ, ಆ ಗುಟ್ಟೆನ ಅದನ್ನೆಲ್ಲ ಹೇಳೋದು, ಅಯ್ಯೋ ಅವ್ರ ಮನೇಲಿ ಹಾಗಾಯಿತು ಹೀಗಾಯಿತು ಹೀಗೆ ಮಾಡೋದು, ಅದನ್ನು ಅವ್ರ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ ಅದೆಲ್ಲನೂ ಅದು ಮಾಡಿದಾಗ ಅವ್ರಿಗೆ ಖುಷಿ ಒಂಥರ ಪನ್ನಗನಿಗೆ ಅವ್ರ ಟೀಮ್ ಅವ್ರಿಗೆ ಅದೊಂದು ಖುಷಿ ಆಯಿತು. ಸೊ ಹಾಗಾಗಿ ನನಗೆ ಮೂರು ಜನದಲ್ಲೂ ಬೇರೆ ಬೇರೆ ಥರದ ಒಂದು ಇದನ್ನು ಸ್ಟೈಲ್, ಯಾವುದಾದೇ ಒಂದು ಶೈಲಿ ಇರುತ್ತಲ್ಲ ಅದು ನಾನು ಬೇರೆ ಬೇರೆ ಅಂತ ಅನ್ನಿಸ್ತು. ಅವರಲ್ಲಿ ತುಂಬ ಪ್ರತಿಭೆ ಇರುತ್ತೆ ಹೆಣ್ಮಕ್ಳಲ್ಲಿ ನಿಜಕ್ಕೂ. ಇದು ಏನೋ ನಾನೊಂದು ಹೆಣ್ಣಾಗಿ ಇದ್ಕೊಂಡು ನಾನು ಒಂದು ಅತಿಶಯೋಕ್ತವಾಗಿ ಅವರನ್ನು ಹೊಗಳಬೇಕು ಅಂತ ಅಲ್ಲ, ನಿಜಕ್ಕೂ ಬಹಳ ಜನ ಪ್ರತಿಭಾನ್ವಿತರು ಹೆಣ್ಮಕ್ಳಲ್ಲಿ ಇರ್ತಾರೆ. ಆದರೆ ಅವ್ರಿಗೆ ಅವಕಾಶ ಕೊಡಲ್ಲ, ಅವ್ರನ್ನ ಹಾಕೊಂಡು ತುಳಿಯೋದೇ ನಮ್ಮ ಕೆಲಸ ಆಗಿದೆ. ಅದನ್ನು ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಅದನ್ನು ಮೀರಿ ಮೀರಿ ನಿಂತು ಅವರು ಒಂದು ಹೆಣ್ಣು ಪ್ರೊಡ್ಯೂಸರಾಗಿ ಬಂದು ಅವಳು ಮಾಡಿಸ್ತೀನಿ ನಾನು ಅಂತ, ಅವಳು ಸ್ವಾರ್ಥನೂ ಇದೆ ಅದರಲ್ಲಿ, ಇಲ್ಲ ಅಂತ ಹೇಳಲ್ಲ. ತನ್ನ ಮಗನ ಒಂದು ಹೀರೋ ಆಗಿ ಮಾಡಬೇಕು ಅಂತಂದಾಗ ಅವಳು ನಾಗಾಭರಣನ ಹತ್ರ ಹೋಗಲಿಲ್ಲ, ನಾಗಿಣಿ ಭರಣ ಹತ್ರ ಮಾಡಿಸಿದ್ದು ತುಂಬಾ ಅನುಕೂಲ ಆಯಿತು. ಅವಳಿಗೆ ಒಂದು ತಾಯಿ ಮಗನಿಗೆ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ಬೇಕು ಪಾಠ ಆ ರೀತಿ ಹೇಳ್ಕೊಟ್ಟು ಆ ಮಗನಲ್ಲಿ ಅವನನ್ನು ಕೂರಿಸ್ಕೊಂಡು ಕೂರಿಸ್ಕೊಂಡು ಈ ಥರ ನಿನ್ನ ಕ್ಯಾರೆಕ್ಟ್ರು, ಈ ಥರ ನಿನ್ನ ಕ್ಯಾರೆಕ್ಟ್ರು, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು, ಬಾಡಿ ಲ್ಯಾಂಗ್ವೇಜ್ ಹೀಗಿರಬೇಕು, ಹೀಗೆ ನಿಂತ್ಕೋಬೇಕು, ನೀನು ಬಡವ, ನೀನು ವಿದ್ಯೆ ಇರೋದಿಲ್ಲ, ಅದನ್ನು ಕಲಿಸ್ತಾರೆ ಮಾಡ್ತಾರೆ ಅಂದಾಗ ಎಷ್ಟು ಇಂಟ್ರೆಸ್ಟಿಂಗಾಗಿ ನೀನು ಕಲಿಬೇಕು ಅನ್ನೋದನ್ನೆಲ್ಲ ಅವಳು ಕೂತ್ಕೊಂಡೇ ಹೇಳ್ಕೊಡ್ತಾಯಿದ್ರು ನಮ್ಮ ನಾಗಿಣಿ. ಅದೊಂದು ಖುಷಿಯಾದ ವಿಷಯ. ಆ ಹುಡುಗನೂ ಅವ್ನಿಗೇನು ಗೊತ್ತಿಲ್ಲದೆ ಇದ್ರೂ ಅವನು ಅದನ್ನು ಅಷ್ಟೇ ಇಂಟ್ರೆಸ್ಟಿಂಗಾಗಿ ಕಲಿತು ಅವನು ಮಾಡ್ದ ಅಂತ ಆ ಸಿನಿಮಾ ನೋಡಿದಾಗ ನಿಮಗೆ ಅಂತ ಅನಿಸುತ್ತೆ. ಅದೇ ಆ ಕಷ್ಟಪಟ್ಟಿದ್ದು ಆ ದಿನಗಳೆಲ್ಲ ಜ್ಞಾಪಕಕ್ಕೆ ಬರುತ್ತಲ್ವ? ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಆ ಬೆಟ್ಟದಲ್ಲಿ, ಆ ಇದರಲ್ಲಿ. ನಮಗೆಲ್ಲ ಒಂದು ಒಳ್ಳೆಯ ವಸತಿನ ಕಲ್ಪಿಸಿ, ಒಳ್ಳೆಯ ಊಟವನ್ನು, ನಿಮಗೆ ಬೇಕಾಗಿರೋದೇನು ಹೊತ್ತೊತ್ತಿಗೆ ಊಟ, ಕಾಫಿ ಅದೆಲ್ಲ. ಒಂದು ಕಾಫಿ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂತಂದರೆ ಆ ಚಳೀಲಿ ಇದರಲ್ಲಿ ಎಷ್ಟು ಒಂದು ಇದಾಗುತ್ತೆ ಗೊತ್ತಾ? ಅಯ್ಯೋ ಕಾಫಿ ಬಂತ, ಕಾಫಿ ಬಂತ ಅಂತ ಅಂತ ಅನ್ಕೋತೀವಿ. ಆದರೆ ಇವರು ಅದನ್ನೆಲ್ಲವನ್ನು ಪೂರೈಸಿದ್ರು. ಆ ನಿರ್ಮಾಪಕಿ ಅದೇ ಹೇಳಿದ್ನಲ್ಲ, ಅದೆಲ್ಲವನ್ನು ಪೂರೈಸಿ ಒಳ್ಳೆ ಅಡುಗೆಯನ್ನ ಕರ್ಕೊಂಡು ಹೋಗ್ಬಿಟ್ಟು ಹೊತ್ತೊತ್ತಿಗೆ ಹೊತ್ತೊತ್ತಿಗೆ ಕರೆಕ್ಟಾಗಿ ಎಲ್ಲವನ್ನು ಪೂರೈಸಿ ಇದೆಲ್ಲ ಮಾಡಿದ್ರಲ್ಲ, ಅದೆಲ್ಲ ನೆನೆಸ್ಕೊಂಡು ಪಾಪ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅಂತ ಒಂದು ಸ್ವಲ್ಪ ನಮಗೆ ಬೇಜಾರಾಯಿತು. ಮತ್ತು ನಿರ್ದೇಶಕಿ ಆದವಳಂತೂ 6 ಗಂಟೆಗೆ ಸೂರ್ಯನ ಶಾಟ್ ತೆಗಿಬೇಕು ಅಂತಂತಂದರೆ ಅವಳು 5 ಗಂಟೆಗೆ ಎಲ್ಲರನ್ನೂ ಎಬ್ಬಿಸಿ, ಒಂದು ಡೈರೆಕ್ಟ್ರು ತಾನೇ. ಇವಾಗ ನಿಮಗೆ ಗೊತ್ತು, ಒಂದು ಇವಾಗಿನ ಆರ್ಟಿಸ್ಟು ಹೀರೋ ಹೀರೋಯಿನ್ಗಳವರೆಲ್ಲ ಒಂದು ಎಸ್ಟಾಬ್ಲಿಷ್ ಆಗಿರೋನ್ನ ಎಬ್ಬಿಸ್ಬೇಕು, ಅವನ್ನ ಕರಿಬೇಕು, ಒಂದು ಶಾಟಿಗೆ ಕರಿಬೇಕು ಅಂದ್ರೇ ಅವನು ಕೈ ಕಟ್ಕೊಂಡು ನಿಂತ್ಕೊಂಡಿರಬೇಕು. ಬನ್ನಿ ಮೇಡಮ್ ಶಾಟ್ ರೆಡಿ ಅಂತಂದರೆ ಎಷ್ಟೋ ಹೊತ್ತಾದಮೇಲೆ ಬರ್ತಾನೆ. ಅಂಥವ್ರನ್ನೂ ನಾನು ನೋಡಿದ್ದೀನಿ. ಅಂಥದ್ದು ಅವಳು ಒಂದು ಡೈರೆಕ್ಟ್ರಾಗಿದ್ಕೊಂಡು ಎಲ್ಲ ರೂಮ್ಗೆ ಹೋಗಿ ನಿಮಗೆ ಕಾಫಿ ಬಂತಾ, ಬೆಡ್ ಕಾಫಿ ಬಂತಾ, ರೆಡಿ ಆಗ್ತೀರಾ, ಇಷ್ಟೊತ್ತಿಗೆ ಅಲ್ಲಿರಬೇಕು, 5 ಗಂಟೆಗೆ ನೀವು ಹೊರಗಡೆ ಬಂದರೆ ನಾವು 6 ಗಂಟೆಗೆ ಶಾಟ್ ತೆಗಿಬೋದು ಅಂತ ಅಂತ ಅಂದ್ಬಿಟ್ಟು ವಿನಮ್ರಳಾಗಿ ಕೇಳ್ಕೊತಾ ಇದ್ಲಲ್ಲ, ಅದೆಲ್ಲ ನೋಡಿದಾಗ ಹೆಣ್ಣು ಮಕ್ಕಳು ತಾವೇ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಅದು ಒಂದು ಬೇಜಾರಂತೂ ಇದ್ದೇ ಇದೆ ಈಗ ನನಗಂತೂ ಇದೆ. ಎಷ್ಟೇ ನೀವೆಲ್ಲ ಮಾಧ್ಯಮದವರು ನೀವೆಲ್ಲನೂ ಸಹಕಾರ ಕೊಟ್ಟರೆ ನಮ್ಮ ಸಿನಿಮಾ ನಿಜಕ್ಕೂ ತುಂಬ ಒಂದು ಒಳ್ಳೆ ಕಥೆ ಇದೆ. ಕಥೆನೇ ನಾನು ಹೀರೋ ಅಂತ ಹೇಳಿದೆ, ಒಳ್ಳೆ ಕಥೆ ಇದೆ. ಆ ರೀತಿ ಒಂದು ನೀವೆಲ್ಲ ಸಹಕಾರ ಕೊಟ್ಟರೆ ಇದು ಯಶಸ್ವಿ ಆಗೋದ್ರಲ್ಲಿ ನೋ ಡೌಟ್ ಅಂತ ಹೇಳ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.